ಸರಿ, ಹಣ್ಣು ಕಟಿಂಗ್ ಆದಮೇಲೆ ಮ್ಯಾಕ್ಸಿಮಮ್ ಒಂದು ತಿಂಗಳ ಎರಡು ತಿಂಗಳ ರೆಸ್ಟಿಗೆ ಬಿಡ್ತೀವಿ ಇದನ್ನ.
ಹಾಂ. ಹ್ಞೂ.
ರೆಸ್ಟಿಗೆ ಬಿಟ್ಮೇಲೆ ಅವಾಗ ಕಟಿಂಗ್ ಅನ್ನೋದೊಂದು ಗಿಡಗಳು ಮತ್ತೆ ಒಂದ್ಸರಿ ಎಲ್ಲ ಕಟಿಂಗ್ ಮಾಡ್ತಾರೆ ಗಿಡಗಳು.
ಗಿಡಗಳು ಕಟಿಂಗ್ ಮಾಡ್ತೀರಾ? ಹಾಂ.
ಆ ಕಟಿಂಗ್ ಅಂದ್ರೆ ಮ್ಯಾಕ್ಸಿಮಮ್ ನಮ್ಗೆ ಕ್ಲೈಮೇಟ್ ಸ್ವಲ್ಪ ಬಿಸಿಲಿತ್ತು ಅಂದ್ರೆ ಇಮಿಡಿಯೇಟ್ ನಾವು ಹೋಗ್ಬೇಕು ಅಂದ್ರೆ ಟೂ ಮಂತ್ಸ್ ಮಿನಿಮಮ್ ರೆಸ್ಟ್ ಬೇಕು ಇದಕ್ಕೆ.
ಹ್ಞೂ. ಹ್ಞೂ. ಗಿಡಗಳಿಗೆ ರೆಸ್ಟ್ ಬೇಕಾಗುತ್ತೆ.
ಗಿಡಗಳು ಕಂಪಲ್ಸರಿ ರೆಸ್ಟ್ ಬೇಕು.
ಹ್ಞೂ.
ಆ ರೆಸ್ಟ್ ಟೈಮಲ್ಲಿ ನಾವು ಗಿಡಕ್ಕೆ ಮ್ಯಾಕ್ಸಿಮಮ್ ಟೂ ಮಂತ್ಸ್ ಆದ್ಮೇಲೆ ನಾವು ಕಟಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ.
ಯಾವುದು ಗಿಡಗಳನ್ನ ಗಿಡಗಳು ಕಟಿಂಗ್ ಸ್ಟಾರ್ಟ್ ಆದ ಕೂಡಲೇ ಆ ಗಿಡಗಳು ಮುಗಿದ ಕೂಡಲೇ ಕಟಿಂಗ್ ಮುಗಿದ ಕೂಡಲೇ ಇಮಿಡಿಯೇಟ್ ಒಂದು ಎಥನಾಲ್ ಅಂತ ಒಂದು ಸ್ಪ್ರೇ ಬರುತ್ತೆ.
ಗಿಡಗಳು ಕಟಿಂಗು. ಹ್ಞೂ. ಹ್ಞೂ.
ಆ ಸ್ಪ್ರೇ ಮಾಡಿದ್ರೆ ಇರ ಎಲ್ಲಿ ಯಾವ್ದ್ಯಾವ್ದು ಇರಲ್ಲ, ಎಲ್ಲ ಉದುರೋಗ್ಬಿಡುತ್ತೆ ಅಲ್ಲಿ.
ಎಲೆ ಎಲ್ಲ ಉದುರು ಬಿಡುತ್ತೆ.
ಎಲ್ಲ ಎಲ್ಲ ಒಂದು ಕೊಲ್ಲಿಗೆ ಒಂದು ಎಲಿನೂ ಇರಲ್ಲ, ಆ ಥರ ಉದುರೋಗ್ಬಿಡುತ್ತೆ.
ಹ್ಞೂ.
ಆ ಉದುರಿದ ಮೇಲೆ ಮತ್ತೆ ಈಗ ಈಗ ನಾನು ಹೊಡೆದ ಹಾಲೆ ಎಷ್ಟು ಇಪ್ಪತ್ತು ದಿನ ಆಯಿತು.
ಹ್ಞೂ.
ಈಗ ಎಲೆ ಉದುರಿದ ಮೇಲೆ ಬಂದಿರೋದು ಇದೆಲ್ಲ ಮತ್ತೆ ಚಿಗುರು ಬಂದಿರೋದು ಹೊಸದಾಗಿ.
ಮತ್ತೆ ಚಿಗುರು ಬಂದಿರೋದು. ಹ್ಞೂ.
ಈ ಚಿಗುರಲ್ಲಿ ನಮ್ಗೆ ಇದೇ ಹೊಸ ಚಿಗುರಿಗೆ ಫ್ಲವರ್ ಅನ್ನೋದು ಫಾರ್ಮ್ ಆಗುತ್ತೆ. ಹೂವು ಬರೋಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೂ ಟ್ವೆಂಟಿ ಫೈವ್ ಡೇಸಿಂದ ಫಾರ್ಟಿ ಫೈವ್ ಡೇಸ್ವರೆಗೂ ಟೈಮ್ ಇರುತ್ತೆ ಹಣ್ಣು ಬರೋಕ್ಕೆ.
ಹಾಂ. ಹಣ್ಣು ಬಿಡೋಕೆ. ಹ್ಞೂ.
ಅದು ಕ್ಲೈಮೇಟ್ ಮೇಲೆ ಡಿಪೆಂಡ್. ಅದು ಫಾರ್ಟಿ ಫೈವ್ ಡೇಸ್ ಒಳಗಡೆ ಬಂದಮೇಲೆ ಅದು ಹಣ್ಣಾಗಕ್ಕೆ ಟ್ವೆಂಟಿ ಫೈವ್ ಡೇಸ್ ಬೇಕು. ಟೋಟಲ್ ನಾವು ಎತ್ತನೇಲಿ ಹೊಡೆದ್ಮೇಲೆ minimum six months to seven months ಬೇಕು ಕಟಾವು ಆಗೋಕ್ಕೆ, ಹಣ್ಣು ಕಟಾವು ಆಗೋಕ್ಕೆ.
ಹಣ್ಣು ಕಟಾವಾಗೋಕ್ಕೆ.
ಹ್ಞೂ
ಈಗ ಬೇರೆ ಹಣ್ಣುಗಳಿಗೆ ಹೋಲಿಕೆ ಮಾಡಿದ್ರೆ ಈ ದಾಳಿಂಬೆಗೆ ಅತಿ ಹೆಚ್ಚು ರೋಗಗಳಂತ ಹೇಳ್ತಾರೆ.
ಹಾಂ ಹೌದು.
ಹಾಂ, ಯಾವ್ಯಾವ ರೋಗ ಬರುತ್ತೆ, ನೀವು ಹೇಗೆ ನಿರ್ವಹಣೆ ಹೇಗೆ ಮಾಡ್ತೀರಾ?
ಈಗ ಇದಕ್ಕೆ ಬಂದು ಸ್ಟಾರ್ಟಿಂಗಲ್ಲಿ ತ್ರಿಪ್ಸ್ ಅನ್ನೋದೊಂದು ಬರುತ್ತೆ ಆ್ಯಂಡ್ ಬ್ಲೈಟ್ ಅನ್ನೋದೊಂದು ಬರುತ್ತೆ.
ಸ್ವಲ್ಪ. ಹಾಂ. ಹ್ಞೂ.
ಆ ತ್ರಿಪ್ಸ್ ಅನ್ನೋದೇನಂದರೆ ಒಂಥರ ಹಣ್ಣಿಗೆ ಈ ಥರ ಚಿಗುರುಗಳಿಗೆ ಈ ಥರ ಚಿಗುರಿಗೆಲ್ಲ ಒಂಥರ ಮುಚ್ಚ ರೋಗ ಅನ್ನೋ ಥರ ಬಂದ್ಬಿಡುತ್ತೆ.
ಹ್ಞೂ. ಹಾಂ ಹಾಂ.
ಇದು ನೆಕ್ಕುತ್ತದು ತ್ರಿಪ್ಸ್ ಅನ್ನೋದು ಹುಳ.
ಹುಳ. ಹಾಂ.
ಅದಕ್ಕೆ ನಾವು ಮ್ಯಾಕ್ಸಿಮಮ್ ಒಂದು ಸ್ಟಾರ್ಟಿಂಗ್ ಒಂದು ಮೋನೋಕೊಟೋಬಸ್ಸು ನಿಮ್ಮಲ್ಲೂ ಸ್ಪ್ರೇ ಮಾಡ್ತೀವಿ.
ಹ್ಞೂ.
ಅದಕ್ಕೆ ಏನಾರು ಇದಾಗಿಲ್ಲ ಅಂದರೆ ನೆಕ್ಸ್ಟ್ ಆ ಕ್ಲೈಮೇಟ್ಗೆ ಯಾವ್ದಾವ್ದು ಇದಾಗುತ್ತಂತ ಅದ್ರ ಮೇಲೆ ನಾವು ಸ್ಪ್ರೇ ಮಾಡ್ಕೊತ ಹೋಗ್ತೀವಿ.
ಈ ಗಿಡಗಳಿಗಾಯ್ತು, ಆಮೇಲೆ ಹಣ್ಣುಗಳಿಗೂ ಅಷ್ಟೇ ರೋಗಗಳು ಜಾಸ್ತಿ ಅಂತ ಹೇಳ್ತಾರಲ್ಲ, ಅದಕ್ಕೇನು
ಹಣ್ಣು ಅದೇ ಯಾವುದೇ ಬಂದರೂ ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಕ್ಲೈಮೇಟ್ಗೆ ಒಂದೊಂದು ರೋಗ ಇದಾಗುತ್ತೆ.
ಯಾವ್ದು ಬಂದರು? ಓಕೆ ಓಕೆ.
ಮಳೆಗಾಲದಲ್ಲಿ ಬಂದು ಬ್ಲೈಟು ಪ್ಲಸ್ ಅಂತರ್ನೂಸ್ ಅನ್ನೋದು ಬರುತ್ತೆ, ಅದೊಂಥರ ರೋಗ.
ಹ್ಞೂ. ಹ್ಞೂ.
ಆ್ಯಂಡ್ ಈ ಮಳೆಗಾಲದಲ್ಲಿ ಈಗ ಬಂದು ಊಜಿ ಅನ್ನೋದೊಂದು ಕಡಿಯುತ್ತೆ.
ಹ್ಞೂ.
ಅದು ಏನಂದ್ರೆ ಸಣ್ಣ ಹೋಲ್ ಟೈಪ್ ಮಾಡಿ ಆ ಹಣ್ಣು ಅಲ್ಲಿಗೆ ಕೊಳ್ತೋ ಟೈಪ್ ಆಗ್ಬಿಡುತ್ತೆ.
ಈಗ ಎಲ್ಲ ಗಿಡಗಳು ಒಂದೇ ಸಲ ಕಾಪು ಅಂದರೆ ಹಣ್ಣು ಬಿಡೋಕ್ಕೆ ಶುರು ಮಾಡುತ್ತೆ.
ಹೌದು.
ಅದು ಹೆಂಗೆ ಹೆಂಗೆ ನಿರ್ವಹಣೆ ಮಾಡ್ತಾರೆ? ಒಂದೇ ಸಲ ಹೆಂಗೆ ಬಿಡುತ್ತೆ ಹಣ್ಣು ಅದು ಗಿಡ?
ಈಗ ನಿಮ್ಗೆ ಹೇಳಿದ ಪ್ರಕಾರ ಇದಕ್ಕೆ ಇತ್ನಾಲ್ ಅನ್ನೋದು ಹೊಡಿತೀವಿ ಸ್ಟಾರ್ಟಿಂಗಲ್ಲಿ ಕಟಿಂಗ್ ಆದ ಕೂಡಲೇ ಔಷಧಿ.
ಹಾಂ. ಹಾಂ, ಇದನ್ನೆಲ್ಲ ಔಷಧಿ. ಹ್ಞೂ.
ಆ ಔಷಧಿ ಏನಂದರೆ ಇದ್ರದ್ದು ಈಗ ಈ ಗಿಡಗಳಿಗೆ ಒಂದೊಂದು ಕೊಲ್ಲಿಗೆ ಒಂದು ಅದೇ ಫುಡ್ಡನ್ನು ಕಳಿಸುತ್ತಲ್ಲ ಬೇರು, ಅದು ಸ್ಟಾಪ್ ಮಾಡಿಬಿಡುತ್ತೆ.
ಹ್ಞೂ. ಹಾಂ. ಹಾಂ ಹಾಂ.
ಈಗೆಲ್ಲ ಒಂದೇ ಸರಿ ಸ್ಪ್ರೇ ಮಾಡ್ತೀವಿ, ಒಂದೇ ದಿನಕ್ಕೆ ಒಂದೇ ದಿನಕ್ಕೆ ಮಾಡ್ತೀವಿ.
ಒಂದೇ ದಿನಕ್ಕೆ ಮಾಡ್ತೀರಾ?
ಆ ಇತ್ನೇನ ಸ್ಪ್ರೇ ಮಾಡಿದ್ರೆ ಎಲೆ ಎಲ್ಲ ಉದುರುತ್ತೆ ಅಂತ ಹೇಳಿದ್ನಲ್ಲ, ಆ ಎಲೆ ಎಲ್ಲ ಉದುರಿ ಎಲ್ಲದು ಒಂದೇ ಸರಿ ಉದುರುತ್ತೆ.
ಹಾಂ.
ಅಟ್ ಎ ಟೈಮ್ ಎಲ್ಲ ಒಂದೇ ಸರಿ ಚಿಗುರಾಯಿತು, ಹಣ್ಣಾಯಿತು, ಕ್ರಾಪ್ ಆಯ್ತು, ಹೂ ಬಿಡೋದು ಎಲ್ಲದೂ ಎಟ್ ಎ ಟೈಮೇ ಒಂದೇ ದಿನದಲ್ಲಿ.
ಕಾಪ್ ಹಾಂ, ಹೂ ಬಿಡ ಹೂ ಬಿಡೋದು ಸ್ಟಾರ್ಟ್ ಆಗುತ್ತೆ.
ಈಗ ಒಂದು ಗಿಡ ಯಾವ್ದಿರುತ್ತೋ ಅದೇ ಥರ ಎಲ್ಲದು ಇತ್ನೆಲೆ ಅನ್ನೋದು ಮೇನ್ ಇದರಲ್ಲಿ ಆ ಸ್ಪ್ರೇಯಿಂಗ್ ಅನ್ನೋದು.
ಓಕೆ ಓಕೆ. ತೋಟಕ್ಕೆಲ್ಲ ಮೆಸ್ಸನ್ನ ಅಳವಡಿಸಿದ್ದೀರಾ, ಮೆಸ್ಸನ್ನ ಯಾಕೆ ಹಾಕಿದ್ದೀರಾ ಅಂತ ಗೊತ್ತಾಗಿಲ್ಲ ನನಗೆ.
ಹೌದು, ಇದು ಮಾತು ಬಲಿ ಅಂತ ಬರುತ್ತೆ ಇದು.
ಹಾಂ
ಅಂದರೆ ನಮಗೆ ಊಜಿ ಅಂತಾರಲ್ಲ, ಊಜಿಗೋಸ್ಕರ ಇದು.
ಹ್ಞೂ
ಹಣ್ಣಿನ ಟೈಮಲ್ಲಿ ಈಗ ಹೋದ ಬೆಳೆಗೆ ಹಾಕಿದ್ದಿದ್ದು ಮ್ಯಾಕ್ಸಿಮಮ್ ಒಂದು ಬೆಳೆಗೆ ಬರುತ್ತೆ.
ಹ್ಞೂ
ಈಗ ನಾವು ಹಂಗೆ ಬಿಟ್ಟಿದ್ದಕ್ಕೋಸ್ಕರ ಸ್ವಲ್ಪ ಮೇಂಟೈನ್ ಚೆನ್ನಾಗಿ ಮಾಡಿದಕ್ಕೋಸ್ಕರ ಈ ಬೆಳೆಗೂ ಇದೆ ಇದು.
ಹ್ಞೂ
ಪ್ಲಸ್ ಇನ್ನೊಂದು ಗುಬ್ಬಿಗೆ, ಗಿಳಿಗೆ ಆ ಥರ ಒಟ್ಟು ನಮ್ಮ ಹಣ್ಣಿಗೆ ಯಾವುದೇ ಥರ ತೊಂದರೆ ಆಗ್ಲಾರ್ದಂಗೆ.
ಓ, ಹಣ್ಣು ಹಣ್ಣು ತೊಂದರೆ ಆಗಬಾರ್ದು ಅಂತ. ಎಕರೆಗೆ ಎಷ್ಟು ಖರ್ಚು ಬರುತ್ತೆ ರೀ ಅದು?
ಇದು ಎಕರೆಗೆ ಅಂದರೆ ಇಪ್ಪತ್ತು ಸಾವಿರ ಬರುತ್ತೆ, ಒಂದು ಎಕರೆಗೆ ಇಪ್ಪತ್ತು ಸಾವಿರ.
ಒಂದು ಎಕರೆಗೆ ಇಪ್ಪತ್ತು ಸಾವಿರ.
ಅವರೇ ಬಂದು ಹಾಕಿ, ಅವ್ರದ್ದೇ ಎಲ್ಲ ಮೆಟೀರಿಯಲ್ ಅವ್ರದ್ದೇ, ಲೇಬರ್ ಅವ್ರದ್ದೇ, ಅವ್ರು ಬಂದು ಹಾಕಿ ಹೋಗ್ತಾರೆ ಇದನ್ನ.
ಹ್ಞೂ ಹ್ಞೂ ಅದು ಹಾಕೋದ್ರಿಂದ
ನಮಗೆ ಊಜಿ ಅನ್ನೋದು ಅದೊಂದು ಮೇನ್.
ಹಾಂ
ಇದು ಹಾಕೋದಂದ್ರೆ ಊಜಿಗೋಸ್ಕರನೇ ಹಾಕ್ತೀವಿ ಇದನ್ನ.
ಹಾಂ ಹಾಂ
ಇದು ಈವ್ನಿಂಗ್ ಸಿಕ್ಸ್ ಸೆವೆನ್ ಆ ಟೈಮಲ್ಲಿ ಬರುತ್ತೆ ಅದು.
ಹ್ಞೂ
ಬಂದು ಒಂದು ಲೈನ್ ಒಂದು ಹಣ್ಣಿಗೆ ಇದು ಮಾಡಿತು ಅಂದರೆ ಒಂದು ದಿನಕ್ಕೆ ಮ ನೆಕ್ಸ್ಟ್ ದಿನಕ್ಕೆ ಅನ್ನೋತ್ತಿಗೆ ಮತ್ತೆ ಇನ್ನೊಂದು ಹತ್ತು ಹಣ್ಣಿಗೆ ಮಾಡಿರುತ್ತೆ ಆ ಥರ.
ಓ, ಹಣ್ಣುಗಳು ಕಾಪಾಡೋದ್ರಿಂದ.
ಹಣ್ಣುಗಳು ಕಾಪಾಡೋಕ್ಕೋಸ್ಕರ ಇದು ಹಾಕ್ತೀವಿ
ಸ್ಟಾರ್ಟಿಂಗು ಎಷ್ಟು ಖರ್ಚು ಮಾಡಿದ್ರಿ, ಆಮೇಲೆ ಇದರಿಂದ ಎಷ್ಟು ಲಾಭ ತಗೊಂಡ್ರಿ?
ಸರ್. ಇದಕ್ಕೆ ನಾವು ಸ್ಟಾರ್ಟಿಂಗ್ ಇಟ್ಟಿರೋದು ಹತ್ರದ ಮೂರುವರೆಯಿಂದ ನಾಲ್ಕು ಲಕ್ಷ ನಾವು ಇಟ್ಟಾಗೆ.
ಹ್ಞೂ ಹ್ಞೂ ಸ್ಟಾರ್ಟಿಂಗಲ್ಲಿ.
ಇವಾಗ ಒಂದು five lakh five to seven lakhs five to seven ಹೋಗ್ತಿದೆ.
ಹ್ಞೂ
ನಾವು ಇಡೋ ಅಂದರೆ ಡ್ರಿಪ್ ಕಂಪ್ನಿಯಿಂದ ಅದು ಸಪ್ರೇಟ್ ಬೇರೆ, ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ ಅಮೌಂಟು.
ಹ್ಞೂ ಹಾಂ,
ಬಟ್ ಇವಾಗ ನಾವು ಸ್ಟಾರ್ಟಿಂಗ್ ತೊಗೊಂಡಿದ್ದು ಬಂದು ಒಂದು ಮೂವತ್ತು ಲಕ್ಷ ತೊಗೊಂಡಿದ್ವಿ, ನಮ್ಮ ಖರ್ಚೆಲ್ಲ ತೆಗೆದು ಫಸ್ಟ್ ಬೆಳೆ ಮೂವತ್ತು ಲಕ್ಷ ಪ್ರಾಫಿಟ್.
ಖರ್ಚೆಲ್ಲ ತೆಗೆದು ಮೂವತ್ತು, ಫಸ್ಟ್ ಬೆಳೆಗೆ ಮೂವತ್ತು ಲಕ್ಷ ಪ್ರಾಫಿಟ್ಟು. ಹ್ಞೂ
ಆಮೇಲೆ ವರ್ಷ ಒಂದು ವರ್ಷ ಹದಿನೈದು ಲಕ್ಷ, ಒಂದು ವರ್ಷ ನಲ್ವತ್ತು ಲಕ್ಷ.
ಹ್ಞೂ
ಹಂಗೆ ನಮಗೆ ಕ್ಲೈಮೇಟ್ ಯಾವ ಥರ ಇದಾಗುತ್ತೆ, ನಮಗೆ ಯಾವ ಥರ ಸೆಟ್ಟಿಂಗ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಮೇಲೆ.
ಮಾರ್ಕೆಟ್ ಮೇಲೆ ಡಿಪೆಂಡು. ಹ್ಞೂ ಹ್ಞೂ ಹ್ಞೂ
ಒಂದು ಹತ್ರದ ಒಂದು ಲಕ್ಷ, ಒಂದು ಸರಿ ಮೂವತ್ತು ಲಕ್ಷ. ಈಗ ಲಾಸ್ಟ್ ಬೆಳೆ ನಮಗೇನು ಪ್ರಾಫಿಟ್ ಇಲ್ಲ, ಹಾಂ ಲಾಸ್ ಆಯಿತು.
ಲಾಸ್ಟ್ ಬೆಳೆ ಲಾಸ್ ಆಯಿತು. ಓಕೆ,
ಈಗ ನಾವು ಇಟ್ಟಾಗಿಂದ ಅಂದರೆ ಈಗ ಲಾಸ್ಟ್ ಬೆಳೆನೇ ಲಾಸ್, ಅದಕ್ಕಿಂತ ಮುಂಚೆ ಯಾವುದೇ ಥರ ಲಾಸ್ ಯಾವುದೇ ಇದ್ದಿಲ್ಲ.
ಇದೇ ಫಸ್ಟ್ ಲಾಸ್ ಅನುಭವಿಸಿರೋದು.
ಇದೇ ಫಸ್ಟ್ ಲಾಸ್ ಈ ಸ ಈ ವರ್ಷನೇ.
ಹ್ಞೂ
ಅದಕ್ಕೋಸ್ಕರ ಮ್ಯಾಕ್ಸಿಮಮ್ ನಾವು ತೊಗೊಂಡಿದ್ದಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷದವರೆಗೆ ಹಾಂ ಪ್ರಾಫಿಟ್ Total per year.
ಮೂವತ್ತು ಲಕ್ಷ ಪ್ರಾಫಿಟ್ ತಗೊಂಡಿದ್ದೀರಾ. ಹ್ಞೂ ಸರ್ಕಾರದಿಂದ ಏನಾದರೂ ಅನುಕೂಲಗಳು ತಗೊಂಡಿದ್ದೀರಾ?
ಸರ್ಕಾರದಿಂದ ಅಂದರೆ ಡ್ರಿಪ್ ಇರಿಗೇಷನ್ ಒಂದೇ ಸರ್ಕಾರದಿಂದ ಬರುತ್ತೆ. ಅಂದರೆ ಅದರಲ್ಲಿ ನಮಗೆ ಜನರಲಿ ಬಂದು ಒಂದಿಷ್ಟು ಪರ್ಸೆಂಟೇಜ್ ಅಂತ ನಾವು ತೊಗೊಂಡಾಗೆ ಫಿಫ್ಟಿ ಪರ್ಸೆಂಟ್ ಇತ್ತು.
ಹಾಂ ಹ್ಞೂ ಹ್ಞೂ
ಅಂದರೆ ಓನ್ಲಿ ಡ್ರಿಪ್, ನಾವು ಡ್ರಿಪ್ ಇರಿಗೇಷನ್ ಏನಿರುತ್ತಲ್ಲ ಅದಕ್ಕಷ್ಟೇ, ಬೇರೆ ಯಾವುದಿಲ್ಲ.
ಡ್ರಿಪ್ ಮಾತ್ರ ತಗೊಂಡಿದ್ದೀರಾ ಅಷ್ಟೇ, ಬೇರೆ ಬೇರೆ ಏನು ಅನುಕೂಲ ತಗೊಂಡಿಲ್ಲ. ಓಕೆ. ಆಮೇಲೆ ಈ ಗಿಡಕ್ಕೆ ಎಷ್ಟು ವರ್ಷ ಆಯುಷ್ಯ, ಎಷ್ಟು ವರ್ಷ ಅಂತ ಹೇಳ್ತಾರೆ ಇದಕ್ಕೆ?
ಈಗ ಸರ್ ಇದು ಮ್ಯಾಕ್ಸಿಮಮ್ ಒಂದೊಂದು ನೆಲಕ್ಕೆ ಒಂದೊಂದು ಥರ. ಈಗ ನಮ್ಮ ನೆಲಕ್ಕೆ ಬಂದು ಈಗ ಎಷ್ಟು ಒಂಬತ್ತು ವರ್ಷ, ಇದು ಲಾಸ್ಟ್ ಕ್ರಾಪ್ ಅನ್ಕೊಂತಿದ್ವಿ.
ಹ್ಞೂ
ಒಂದೊಂದು ನೆಲಕ್ಕೆ ಏನಾಗುತ್ತೆ ಅಂದ್ರೆ ಆರು ವರ್ಷಕ್ಕೂ ಹೋಗ್ಬಿಡುತ್ತೆ. ಅಂದರೆ ಗಿಡಗಳು ಸಾಯ್ತಾ ಹೋಗ್ತಾವೆ ವರ್ಷಕ್ಕೆ ಇಷ್ಟಂತ.
ಆರು ವರ್ಷಕ್ಕೆ. ಹ್ಞೂ ಹ್ಞೂ
ಡೈಬ್ಯಾಗ್ ಅಂತ ಒಂದು ರೋಗ ಬರುತ್ತೆ, ಅದು ಹೆಂಗಂದ್ರೆ ಒಂಥರ ಕೊಳೆ ರೋಗ ಟೈಪ್.
ಹ್ಞೂ ಹ್ಞೂ
ಆ ಕೊಳೆ ರೋಗ ಬಂದು ಅದಕ್ಕೆ ಮ್ಯಾಕ್ಸಿಮಮ್ ಯಾವುದು ಟ್ರೀಟ್ಮೆಂಟ್ ಇಲ್ಲ. ಬಟ್ ಇವಾಗ ಇತ್ತೀಚಿನ ಕಾಲಕ್ಕೆ ಸಿ ಒ ಸಿ ಕ್ಲೋರೋಫೈರಿಫಾಸ್ ಆ ಟೈಪು ಡ್ರಿಪ್ ಇರಿಗೇಷನ್ ಮಾಡ್ತಿದ್ದೀವಿ.
ಹ್ಞೂ
ಅದರಿಂದ ಏನಾದ್ರು ಬಂದರೆ ಸ್ವಲ್ಪ ರಿಸಲ್ಟ್ ಬರ್ಬೋದು.
ರಿಸಲ್ಟ್ ಬರುತ್ತೆ.
ಹಾಂ, ಇನ್ನೂ ಟ್ರೈ ಮಾಡಿಲ್ಲ.
ಇನ್ನು ಟ್ರೈ ಮಾಡಿಲ್ಲ? ಹ್ಞೂ
ಈಗ ಹೊಸ ಪ್ಲಾಂಟೇಶನ್ ಒಂದು ಮಾಡ್ತಿದ್ದೀವಿ, ಅದಕ್ಕೆ ಟ್ರೈ ಮಾಡೋಣ ಅಂತ.
ಹಾಂ, ಅದು ಎಷ್ಟು ಎಕರೆದಿದೆ ಪ್ಲಾನಿಂಗು?
ಅದು ಇಪ್ಪತ್ತು ಎಕರೆ.
ಇಪ್ಪತ್ತು ಎಕರೆ ಪ್ಲಾನಿಂಗ್ ಇದೆ.
ಹಾಂ, ಇಪ್ಪತ್ತು ಎಕರೆ ಪ್ಲ್ಯಾನಿಂಗ್ ಇದೆ.
ಓಕೆ ಓಕೆ. ಆಮೇಲೆ ಇದು ಸೆಂಟ್ರಲೆಲ್ಲ ಗ್ಯಾಪ್ ಬಿಟ್ಟಿದ್ದೀರಲ್ಲ, ಇದರಲ್ಲಿ ಏನಾದರೂ ಬಿತ್ತನೆ ಮಾಡ್ಕೋಬೋದಾ?
ಹಾಂ, ಯಾವುದೇ ಥರ ನಾವು ಬಿತ್ತನೆ ಮಾಡಲ್ಲ.
ಹಾಂ,
ಮಾಡೋ ಯಾ ಒಂದು ಸಜೆಷನ್ ಮಾಡಬಾರ್ದು ಅಂತ ಒಂದು ಒಳ್ಳೆ ಸಜೆಷನ್ ಅಷ್ಟೆ. ಹ್ಞೂ, ಯಾಕಂದ್ರೆ ಇದು ಮ್ಯಾಕ್ಸಿಮಮ್ ಅದ್ರ ರೋಗ ಇದಕ್ಕೆ, ಇದಕ್ಕೆ ಇದಕ್ಕೆ ನಾವು ಇಡೋದೇ ಬಾ ಭಾಳ ಬಂಡವಾಳ ಇಟ್ಟಿರ್ತೀವಿ.
ಸಜೆಷನ್ ಬೇರೆ ಏನು ಮಾಡಬಾರ್ದು. ಓ, ಬರೋ ಚಾನ್ಸಸ್ ಇರುತ್ತೆ. ಹೌದು.
ಬಟ್ ಇದ್ರ ರೋಗ ಅದಕ್ಕೆ ಬರಬಾರ್ದು ಅಂದರೆ ಮ್ಯಾಕ್ಸಿಮಮ್ ಯಾರೂ ಹಾಕಲ್ಲ, ಹಾಕಬಾರ್ದು ಸರ್.
ಹ್ಞೂ, ಹಾಕಬಾರ್ದು.
ರೈತರಂದ್ರೆ ಈ ಸದ್ಯ ನಮಗೆ ಎಲ್ಲ ರೈತರಿಗೂ ಒಂದೇ, ಯಾವುದೇ ಇರಲಿ ನಾವು ಕಷ್ಟ ಬೀಳ್ಬೇಕು.
ಹ್ಞೂ,
ನಾವು ಕಷ್ಟಪಟ್ಟು ಅದನ್ನ ನಾವು ಯಾವುದೇ ಬೆಳೆ ಆಗಲಿ ನಮ್ಮ ಮಗುನ ಯಾವ ಥರ ನೋಡ್ಕೊಂತೀವಿ ಅದೇ ಥರ ನೋಡ್ಕೊಂಡ್ರೆ ಮುಂದೆ ನಮ್ಮ ಮಗು ದೊಡ್ಡವನಾದ್ಮೇಲೆ ಯಾವ ಥರ ನಮಗೆ ದುಡ್ಡು ಕೊಡ್ತಾನೋ ಅದೇ ಥರ ನಮಗೆ ಬೆಳೆ ಅನ್ನೋದು ಕೊಡುತ್ತೆ.
ಕಷ್ಟಪಡಲಾರ್ದೆ ಯಾವುದು ಸಿಗಲ್ಲ. ಹ್ಞೂ, ಮಕ್ಕಳ ಥರ ನೋಡ್ಕೋಬೇಕು.
ಮಕ್ಕಳ ಥರ ಯಾವುದೇ ಬೆಳೆ ಇರಲಿ, ಒಂದು ಮೆಕ್ಕೆಜೋಳದಿಂದ ಹಿಡಿದು ಯಾವ್ದಾರ ಇರ್ಬೋದು, ನಮಗೆ ಅದನ್ನ ನಾವು ಯಾವ ಥರ ಅದನ್ನ ನೋಡ್ಕೊಂತೀವಿ ನಮಗೆ ಅದೇ ಥರ ಅದು ಫಲ ಕೊಡುತ್ತೆ.
ಹೌದು, ಮಕ್ಕಳ ಥರ. ಹ್ಞೂ, ಒಳ್ಳೆ ಮಾತು ಹೇಳಿದ್ರು. ಮಕ್ಕಳ ಥರ ನೋಡ್ಕೊಂಡ್ರೆ ಮಕ್ಕಳು ಮುಂದೆ ಹೆಂಗೆ ದುಡ್ದು ಹಾಕ್ತಾರೆ, ಇದು ನಮ್ಗೆ ಹೆಂಗೆ ದುಡ್ದು ಹಾಕ್ತೈತಿ, ದುಡ್ದು ಹಾಕ್ತತೆ,
ದುಡ್ದು ಹಾಕ್ತಾರೆ, ನಮಗೆ ಆ ಥರ ದುಡ್ದಾಗುತ್ತೆ. ಭೂಮಿ ತಾಯಿ ನಂಬ್ಕೊಂಡಾರ ಇದುವರೆಗೆ ಆತ ಯಾರು ನಾವು ಅದನ್ನ ಒಳ್ಳೆತನದಿಂದ ನೋಡಿದ್ರೆ ಅದು ನಮ್ಗೆ ಒಳ್ಳೇದೇ ಕೊಡುತ್ತೆ.
ಒಳ್ಳೇದ ಕೊಡುತ್ತೆ.
ಇಲ್ಲ ನಾವು ಮಾಡೀವಿ ಅದು ಬಂದಷ್ಟು ಬರ್ಲಿ, ನಾವು ಆರಾಮ್ ನಾವು ಓಡೋಣ ಮಜಾ ಮಾಡೋಣ ಅಂದ್ರೆ ಅದು ನಾವು ಮಜಕ್ಕೆ ಹೋಗಿರ್ತೀವಿ, ಇದು ಇಲ್ಲಿ ಮಜಾ ಮಾಡ್ತಿರುತ್ತೆ.
ಇದೀಗಲೇ ನಮ್ಮನ್ನು ಮಜಾ ಮಾಡಕ್ಕೆ ಹಚ್ಚತ್ತೆ,
ಹಾ, ಮಜಾ ಮಾಡಕ್ ಅಲ್ಲಿ ನೆಕ್ಸ್ಟ್ ನೀನು ಆರಾಮ್ ಮಜಾ ಮಾಡವಪ್ಪ ಅಂತೇಳಿ ಬಿಡ್ತಾ ಹೋಗುತ್ತೆ.
ಹೋಗುತ್ತೆ, ಲಾಸ್ ಆಗುತ್ತೆ. ಹೌದು.
ಹಾ, ಈ ನಮ್ಮ YouTube channel Badukigondu Dari, please share, subscribe and like ಮಾಡಿ.